ಇನ್ನು ಸೊ ಇದ್ರ ಬಗ್ಗೆ ಹೆಂಗಪ್ಪ ನೀವು ಹೇಳ್ತೀರಾ, ಇದ್ರ ಬಗ್ಗೆ ಕೆಲಸ ಆದವರೆಲ್ಲ ನಿಮಗೆ ಬಂದು ಹೇಳ್ಬಿಟ್ಟಿದಾರಾ ಅಂತೆಲ್ಲ ನೀವು ಯೋಚನೆ ಮಾಡ್ಬೋದು. ಎಸ್, ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ರಿ ವಿಡಿಯೋ, ಆ ವಿಡಿಯೋನ ಪ್ಲೇ ಮಾಡ್ತೀರಾ? ಆ್ಯಕ್ಚುಲಿ ಕೆಲಸ ಆದವರು ವಿಡಿಯೋಗಳಲ್ಲಿ ಮಾತಾಡಿದ್ದಾರೆ, ಯಾವ ಥರ ಕೆಲಸ ಆಗಿದೆ, ಹೇಗಾಗಿದೆ, 1 ರೂಪಾಯಿ ಇಲ್ಲದೆ ಒಂದು ನಿಮಿಷದಲ್ಲಿ ಯಾವ ಥರ ಕೆಲಸ ಆಗಿದೆ, ಮಣಿವಣ್ಣನವರು IAS ಹಿರಿಯ ಅಧಿಕಾರಿ ಮೇಜರ್ ಮಣಿವಣ್ಣನವರು ಯಾವ ಥರ ಕೆಲಸ ಮಾಡಿಸ್ಕೊಟ್ಟಿದ್ದಾರೆ ಅಂತ ಆ ವಿಡಿಯೋನ ಪ್ಲೇ ಮಾಡಿ.
1,000 ಕೇಳ್ತಾರೆ, ನೀವು 10 ಕೊಡ್ತೀನಿ ಅಂತ ಹೇಳ್ತೀರಾ, ಆ ಸಂಬಂಧವೇ ಬರಲ್ಲ ಅದು. So how do you solve this?
Sir, ಈಗ ಅದೇ ಸರ್, ಒಂದು ಸಜೆಷನ್ ಹೇಳ್ತೀನಿ. ನಾವು BDA ಇಂದ ಅಕ್ವಿಸಿಷನ್ ಮಾಡಿ ನಮ್ಮ ಅದು ಸ್ಲಮ್ ಆಗಿರೋ ಏರಿಯಾನ ನಾವು ಅಕ್ವೈರ್ ಮಾಡಿದ್ರೆ ಅದಕ್ಕೆ ಏನು ಅಗತ್ಯವಾಗಿ ನಾವು 38D ನಲ್ಲಿ ಮಾಡ್ತೀವೋ C ನಲ್ಲಿ ಮಾಡ್ತೀವೋ ಅದನ್ನ ಪಾಲಿಸಿ ಮಾಡ್ಬೇಕಾಗುತ್ತೆ. ಇಲ್ಲ ಟೇಕನ್ ಓವರ್ ಸ್ಲಮ್ ಅಂದ್ರೆ ಸ್ಲಮ್ ಕ್ರಿಯೇಟ್ ಆಗಿತ್ತು, BDA ಪಕ್ಕ ಡೆವಲಪ್ ಮಾಡ್ತಾ ಇದೆ. ಇಂದಿರಾನಗರ, NGO East layout ಎಲ್ಲ ನಾವು ಡೆವಲಪ್ ಮಾಡಿದೀವಿ. ಸೊ ಅಲ್ಲಿ ಮಾಡ್ತಾ ಇರೋದ್ರಿಂದ ಅವಾಗ ಯಾವಾಗಲೂ ಒಂದ್ ಕಡೆ ಪೊಲಿಟಿಕಲ್ ಡಿಸಿಷನ್ ಆಗಿರುತ್ತೆ, you take over this slum and ಅವ್ರಿಗೆ ಹಕ್ಕುಪತ್ರ ಕೊಟ್ಟು ಡೆವಲಪ್ ಮಾಡಿ ಅಂತ ಆ ತರ ಏನೋ ಒಂದು ಡಿಸಿಷನ್ ಆಗಿರುತ್ತೆ. ಆ ಡಿಸಿಷನ್ ಹುಡುಕ್ಬಿಟ್ಟು ಅದಕ್ಕೆ ಅನುಗುಣವಾಗಿ ನಾವು ಪಾಲಿಸಿ ಮಾಡಬೇಕು. ಈಗ ಒಂದು ಟೀಮ್ ಹಾಕಿ, ಇನ್ಕ್ಲೂಡಿಂಗ್ ಪೊಲೀಸ್, ನಮ್ದು ಇನ್ವೆಸ್ಟಿಗೇಷನ್ ಟೀಮ್ ಹಾಕಿ ಅವ್ರು ಹೇಳ್ದಂಗೆ 1000 ಜನಕ್ಕೆ ಅವ್ರನ್ನೆಲ್ಲ ವೆರಿಫೈ ಮಾಡಿ, ಯಾಕಂದ್ರೆ ಬರೀ 10 ಜನಕ್ಕೆ ಕೊಟ್ಟಿರೋದು ನಾವು, ಅವ್ರಿಗೆ ಬೇಕಾಗಿರೋದು 1000 ಜನಕ್ಕೆ. ಆ 1000 ಜನದ್ದು ಎಲೆಕ್ಟ್ರಿಕ್ ಬಿಲ್ಲು, ಆಧಾರ್ ಕಾರ್ಡು ಎಲ್ಲ ವೆರಿಫೈ ಮಾಡಿ ಒಂದು ಪಾಲಿಸಿ ಮಾಡಿ ನಾವು ಹಕ್ಕುಪತ್ರ ಕೊಡಲ್ಲ. ಹಕ್ಕುಪತ್ರ ಅಥವಾ ಲೀಸ್ ಅಗ್ರಿಮೆಂಟ್ ಅಥವಾ ಕ್ರಯ ಪತ್ರ, ವಾಟ್ ಪಾಲಿಸಿಯಲ್ಲಿ ನಾವೇನ್ ತರ್ತೀವಿ ಅದು ಕೊಡಲ್ಲ.